ನಮಃ ಗುರುಚರಣಾರವಿಂದಾಭ್ಯಾ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರಃ ಗುರುದೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ಯಾ ಸ್ವರ್ಗೇ ಬೃಹದಶ್ವಿನಾ ಸುರಪತೇರಗ್ರೇ ಸದಾ ಪಠ್ಯತೆ ಪಾತಾಲೆ ತು ಚ ಕಂಬಲಾಶ್ವತರತೋನಂತೇನ ಯಾ ಶ್ರೂಯತೆ. ಋಷ್ಯಗ್ರೇ ಬದರೀವನೆ ಪ್ರತಿದಿನಂ ಸೂತೇನ ಯಾ ತನ್ಯತೆ ಸೈಷಾ ಪುಣ್ಯಕಥಾ ಯತಾಮತಿ ಹರಿಃ ಪ್ರೀತ್ಯೈ ಮಯಾ ಕಥ್ಯತೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮೂಕಂ ಕರೋತಿ ವಾಚಾಲಂ ಭಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಯೋಗಮೂರ್ತಿಂ ಭೋಗಮೂರ್ತಿಂ ಮಂತ್ರಮೂರ್ತಿಂ ಜಗನ್ಮಯಂ ಕೋಟಿತೀರ್ಥಾಗ್ನಿದಿಗ್ಭಾಗಂ ವಂದೇ ಗಣಪತಿ ಮುದಾ. ಸೂತ ಪುರಾಣಿಕರು ಶೌನಕಾದಿಗಳನ್ನೆಲ್ಲ ಸೇರಿಸಿಕೊಂಡು ನೈಮಿಷಾರಣ್ಯದಲ್ಲಿ ಹದಿನೆಂಟು ಮಹಾಪುರಾಣಗಳ ಸಾರವನ್ನು ತಿಳಿಸುವುದಕ್ಕಿಂತ ಪೂರ್ವದಲ್ಲಿ ಈ ಪುರಾಣ ಶ್ರವಣದ ಮಹತ್ವವನ್ನು ಮೊದಲನೆಯದಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಯಾಕಾಗಿ ಪುರಾಣವನ್ನು ಶ್ರವಣ ಮಾಡಬೇಕು ಅಂತ. ಪುಣ್ಯೇನ ಇವತ್ತು ಲಭ್ಯತೆ, ಜನ್ಮಾಂತರದಲ್ಲಿ ಮಾಡಿದಂತಹ ಒಂದು ಸತ್ಕರ್ಮದ ಫಲದಿಂದ ಈ ಒಂದು ಜನ್ಮದಲ್ಲಿ ಪುರಾಣವನ್ನು ಶ್ರವಣ ಮಾಡುವಂತಹ ಯೋಗ್ಯತೆಯನ್ನು ಭಗವಂತ ಕೊಡ್ತಾನೆ ಅಂತ ಹೇಳ್ತಾರೆ. ಯಾವ ಒಂದು ಮನೆಯಲ್ಲಿ ಪುರಾಣವನ್ನು ಶ್ರವಣವನ್ನು ಮಾಡ್ತಾರೋ ಅಂತಹ ಮನೆಯಲ್ಲಿ ಅಷ್ಟಲಕ್ಷ್ಮಿಗಳು ನೆಲೆಸಿರ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಪುರಾಣಗಳ ಶ್ರವಣದ ಮಹತ್ವವನ್ನು ತಿಳಿಸ್ತಾ ಇದ್ದಂತಹ ಸೂತ್ ಪುರಾಣಿಕರಲ್ಲಿ ಶೌನಕಾದಿಗಳು ಒಂದು ಕುಶಲ ಪ್ರಶ್ನೆಯನ್ನ ಮಾಡ್ತಾರೆ. ಈ ಧ್ರುವ ಐದು ವರ್ಷದ ಬಾಲಕ. ಆ ಐದು ವರ್ಷದಲ್ಲಿ ಯಾಕಾಗಿ ಅವನಿಗೆ ಕಾಡಿಗೆ ಹೋಗುವಂತಹ ಒಂದು ಪರಿಸ್ಥಿತಿ ಆತನಿಗೆ ಬಂತು ಮತ್ತು ಯಾವ ರೀತಿಯಲ್ಲಿ ಆ ಭಗವಂತನಿಂದ ಧ್ರುವ ಪಟ್ಟವನ್ನ ಅನುಗ್ರಹಿಸಲ್ಪಡ್ತಾನೆ ಧ್ರುವ, ಈ ಒಂದು ಕಥೆಯ ವರ್ಣನೆಯನ್ನ ಕರ್ಣರಸಾಯನವಾಗುವಂತೆ ವಿವರಣೆಯನ್ನ ನೀಡಿ ಅಂತ ಕೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಸಂಗ್ರಹೇಣ ಮಯಾಖ್ಯಾತಃ ಪ್ರತಿಸರ್ಗಸ್ತವಾನಘ ತ್ರಿಷುತ್ವೈತತ್ಪುಮಾನ್ ಪುಣ್ಯಂ ವಿಧುನೋತ್ಸ್ಯಾತ್ಮನೋ ಮಲಂ ಅಥಾತಃ ಕೀರ್ತೆ ವಂಶಂ ಪುಣ್ಯಕೀರ್ತೆ ಕುರುದ್ವಃ ಸ್ವಾಯಂಭುವಸ್ಯಾಪಿ ಮನೋರ್ಹರೇರಂಶಾಂಶ ಜನ್ಮನಃ ಪ್ರಿಯವ್ರತೋತ್ತಾನಪಾದೋ ಶತರೂಪಾಪತೆ ಸುತೌ ವಾಸುದೇವಸ್ಯ ಕಲೆಯ ರಕ್ಷಾಯಾಂ ಜಗತಸ್ಥಿತೌ. ಸ್ವಯಂಭೂ ಹೇಳುವಂತಹ ಒಂದು ಒಬ್ಬ ಮನುವಿನ ವಂಶದಲ್ಲಿ ಹುಟ್ಟಿದಂತಹ ಧ್ರುವ, ಸ್ವಯಂಭೂ ಮತ್ತೆ ಶತರೂಪ ಹೇಳುವಂತಹ ಒಂದು ದಂಪತಿಗೆ ಎರಡು ಜನ ಮಕ್ಕಳು ಹುಟ್ಟುತ್ತಾರೆ. ಒಬ್ಬ ಉತ್ತಾನಪಾದ, ಇನ್ನೊಬ್ಬ ಪ್ರಿಯವ್ರತ ಹೇಳಿ. ಈ ಪ್ರಿಯವ್ರತ ಉತ್ತಾನಪಾದ ಹೇಳುವಂತಹ ಎರಡು ಜನ ಮಕ್ಕಳು ಲೋಕರಕ್ಷಕರಾಗಿ, ಅಂದ್ರೆ ವಾಸುದೇವಸ್ಯ ಕಲೆಯ ರಕ್ಷಾಯಾಂ ಜಗತಸ್ಥಿತವು, ಜಗತ್ತಿನ ರಕ್ಷಣೆಗಾಗಿ ವಾಸುದೇವನ ಅಂಶದಿಂದ ಹುಟ್ಟಿದಂತಹ ಅವರು ಜಗತ್ತಿಗೆ ಜಗತ್ತಿನ ರಕ್ಷಣೆಗಾಗಿ ಹುಟ್ಟಿ ಜನ್ಮವನ್ನು ಪಡೆದಿರ್ತಾರೆ. ಜಾಯೇ ಉತ್ತಾನಪಾದಸ್ಯ ಸುನೀತಿ ಸುರುಚಿಸ್ತಯೋ ಸುರುಚಿ ಪ್ರೇಯಸಿ ಪತ್ನಿರ್ನೈತುರಾಯತ್ಸತೋ ಧ್ರುವ.
ಉತ್ತಾನಪಾದ ಹೇಳುವಂತಹ ಒಬ್ಬ ರಾಜನಿಗೆ ಎರಡು ಜನ ಪತ್ನಿಯರು, ಒಬ್ಬಳು ಸುರುಚಿ, ಇನ್ನೊಂದು ಸುನೀತಿ ಹೇಳಿ. ಈ ಉತ್ತಾನಪಾದನಿಗೆ ಸುರುಚಿ ಹೇಳುವಂತಹ ಒಂದು ಪತ್ನಿಯ ಮೇಲೆ ಬಹಳ ಒಂದು ಪ್ರೀತಿ, ಬಹಳ ಒಂದು ಮೋಹ. ಅದೇ ಆ ಸುನೀತಿಯ ಮೇಲೆ ಸ್ವಲ್ಪವೂ ಪ್ರೀತಿಯೇ ಇಲ್ಲ. ಈ ರೀತಿಯಾದಂತಹ ಒಂದು ಸಂದರ್ಭ. ಸುರುಚಿಯ ಮಗ ಉತ್ತಮ ಅಂತ, ಸುನೀತಿಯ ಮಗ ಧ್ರುವ. ಒಂದು ದಿನ ಏಕದಾ ಸುರುಚೆ ಪುತ್ರಮಂಕಮಾರೋಪ್ಯ ಲಾಲಯನ್ನ ಉತ್ತಮಂ ನಾನುರುಕ್ಷಂತಂ ಧ್ರುವಂ ರಾಜಾಭ್ಯನಂದತ. ಒಮ್ಮೆ ಆ ಸಭಾ ಮಧ್ಯದಲ್ಲಿ ಉತ್ತಾನಪಾದ ಸಿಂಹಾಸನಾರೂಢನಾಗಿ ಕುಳಿತುಕೊಂಡಿದ್ದಾನೆ. ಉತ್ತಮ ಹೇಳುವಂತಹ ಒಂದು ಮಗ ತನ್ನ ತಂದೆಯ ತೊಡೆಯ ಮೇಲೆ ಕುಳಿತುಕೊಂಡಿದ್ದಾನೆ, ವಿರಾಜಮಾನನಾಗಿದ್ದಾನೆ. ಇದನ್ನು ನೋಡಿದಂತಹ ಐದು ವರ್ಷದ ಬಾಲಕ ಧ್ರುವ ತಾನೂ ತನ್ನ ತಂದೆ ತಂದೆಯ ತೊಡೆಯ ಮೇಲೆ ಕುಳಿತುಕೊಳ್ಬೇಕು ಅನ್ನುವಂತಹ ಒಂದು ಸಣ್ಣ ಆಸೆಯಿಂದ ಆ ಸಿಂಹಾಸನದ ಬಳಿ ಹೋಗ್ತಾ ಇದ್ದಾನೆ. ಹೋಗ್ತಾ ಇದ್ದಂತಹ ಒಂದು ಸಂದರ್ಭ, ಇನ್ನೇನು ಕುಳಿತುಕೊಳ್ಬೇಕು ಆ ಹುಡುಗ ಅನ್ನುವಲ್ಲಿಗೆ ಆ ದುಷ್ಟ ಪ್ರವೃತ್ತಿಯ ಮಹಿಳೆ ಸುರುಚಿ, ಆ ಧ್ರುವನ ಮಲತಾಯಿ, ಇವನನ್ನ ಎಳೆದು ಕೆಳಗಡೆ ಬಿಸಾಡ್ಬಿಡ್ತಾಳೆ. ಪಾಪ ಬಿಸಾಡಿ ಅವನಿಗೆ ಹೇಳ್ತಾಳೆ, ಬಾಲೋ ಶಿವತನಾತ್ಮಾನಮನ್ಯಸ್ತ್ರೀ ಗರ್ಭಸಂ ನೂನಂ ವೇದ ಭವಾನ್ ಯಸ್ಯ ದುರ್ಲಭೇರ್ಥೇ ಮನೋರಥಃ. ಅವನನ್ನ ಕೆಳಗಡೆ ದೂಡಾಕಿ ಒಂದು ಮಾತನ್ನ ಹೇಳ್ತಾಳೆ, ನೀನು ಆ ಉತ್ತಾನಪಾದ ಹೇಳುವಂತಹ ಒಬ್ಬ ರಾಜನ ಮಗನಾಗಿರಬಹುದು, ಆದರೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದಂತಹ ಒಂದು ಮಗು ಅಲ್ಲ ನೀನು. ಹಾಗಾಗಿ ನಿನಗೆ ಆ ಸ್ಥಾನವನ್ನು ಅಲಂಕೃತನಾಗಲಿಕ್ಕೆ ನಿನಗೆ ಆ ಯೋಗ್ಯತೆ ಇಲ್ಲ, ಹಾಗಾಗಿ ನೀನು ಅಲ್ಲಿ ಕುಳಿತುಕೊಳ್ಳಿಕ್ಕೆ ಯೋಗ್ಯತಾವಂತ ಅಲ್ಲ ಅಂತ ಬೈತಾಳೆ. ಮತ್ತೆ ಹೇಳ್ತಾಳೆ, ತಪಸಾರಾಧ್ಯ ಪುರುಷಂ ತಸ್ಯೈವಾನುಗ್ರಹೇಣ ಮೇ ಗರ್ಭೇ ತ್ವಂ ಸಾಧಯಾತ್ಮಾನಂ ಯದಿಚ್ಛಸ ನೃಪಾಸನಂ. ಆ ಭಗವಂತನಲ್ಲಿ ತಪಸ್ಸನ್ನು ಮಾಡಿ ಆ ಭಗವಂತನಿಂದ ಅನುಗ್ರಹಿಸಲ್ಪಟ್ಟು ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಮಾತ್ರ ನಿನಗೆ ಆ ಸ್ಥಾನಕ್ಕೆ ಕುತ್ಕೊಳ್ಳಿಕ್ಕೆ ಯೋಗ್ಯತಾವಂತ ನೀನಾಗ್ತೀಯ, ಇಲ್ಲ ಅಂದ್ರೆ ನೀನು ಅಯೋಗ್ಯ ಆ ಸ್ಥಾನಕ್ಕೆ, ಆ ದೌರ್ಭಾಗ್ಯವಂತಳಾದಂತಹ ಸುನೀತಿಯ ಒಂದು ಹೊಟ್ಟೆಯಲ್ಲಿ ಹುಟ್ಟಿದ್ದೀಯಾ ಅಂತ ಆ ಐದು ವರ್ಷದ ಬಾಲಕ ಅಂತೂ ನೋಡದೆ ಬೈದು ಬಿಡ್ತಾಳೆ. ಆ ಇದನ್ನು ಕೇಳಿದಂತಹ ಪಾಪ ಧ್ರುವ ಐದು ವರ್ಷದ ಬಾಲಕ ಅಳ್ತಾ ಅಳ್ತಾ ತನ್ನ ತಾಯಿಯ ಬಳಿಗೆ ಬಂದಿದ್ದಾನೆ. ತನ್ನ ತಾಯಿ ಬಳಿಗೆ ಬಂದಿದ್ದಾನೆ. ಅಮ್ಮನ ಹತ್ರ ಕೇಳ್ತಾನೆ, ಅಮ್ಮ ನನ್ನ ತಂದೆ ಯಾರು ಅಂತ ಕೇಳಿದ್ದಾನೆ. ಈ ಒಂದು ಪ್ರಶ್ನೆಯನ್ನು ಕೇಳಿದಂತಹ ತಾಯಿ ಯಾಕಪ್ಪ ಅಂತ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲಿ ನಡೆದಂತಹ ಎಲ್ಲ ಘಟನೆಗಳನ್ನು ವಿವರಣೆಯನ್ನು ಮಾಡ್ತಾನೆ. ಆ ಮಲತಾಯಿಯಾದಂತಹ ಸುರುಚಿ ಈ ರೀತಿಯಾಗಿ ನೀನು ಕುತ್ಕೊಳ್ಳಿಕ್ಕೆ ಅರ್ಹನಲ್ಲ ಅಂತ ಬೈದಿದ್ದಾಳೆ ಅಂತ ಹೇಳ್ತಾಳೆ ಹೇಳ್ತಾನೆ ಧ್ರುವ. ಆ ಸಂದರ್ಭದಲ್ಲಿ ಆ ತಾಯಿ ಆ ಮಗನನ್ನ ತಬ್ಬಿಕೊಂಡು ಅಳ್ತಾಳೆ, ಅಳ್ತಾ ಇದ್ದಾಳೆ. ನಂತರ ಅವನಿಗೆ ಸಮಾಧಾನವನ್ನು ಮಾಡಬೇಕು ಅಂತ ಹೇಳ್ತಾಳೆ. ಮಾಮಂಗಲಂ ತಾತ ಪರೇಶ್ವಮಂಸ್ತಾ ಭುಂಕ್ತೆ ಜನೋ ಯತ್ ಪರದುಃಖದಸ್ತತ್ ಸತ್ಯಂ ಸುರುಚ್ಯಾ ವಿಹಿತಂ ಭವಾನ್ ಮೇ ಯದುರ್ಭಗಾಯ ಉದರೇ ಗೃಹೀತಃ.
ಅವಳು ತನ್ನ ಮಗನಿಗೆ ಸಮಾಧಾನವನ್ನು ಮಾಡ್ತಾ, ಮೊದಲನೇದಾಗಿ ಅವಳಿಗೂ ಬಹಳ ದುಃಖ ಆಯಿತು. ಯಾಕೆ ಅಂತಂದ್ರೆ ಅವಳು ಹೇಳ್ತಾಳೆ ಆ ಧ್ರುವನಲ್ಲಿ, ನೀನು ನನ್ನಂತಹ ಒಂದು ದೌರ್ಭಾಗ್ಯವಂತಳಾದಂತಹ ಒಂದು ಮಹಿಳೆಯ ಹೊಟ್ಟೆಯಲ್ಲಿ ಹುಟ್ಟಿಬಿಟ್ಟಿದ್ದೀಯಾ, ಹಾಗಾಗಿ ಆ ಸುರುಚಿ ಹೇಳುವಂತಹ ಮಲತಾಯಿ ನಿನಗೆ ಈ ರೀತಿಯಾಗಿ ಸಭಾಮಧ್ಯದಲ್ಲಿ ನಿನಗೆ ಅವಮಾನವನ್ನು ಮಾಡಿದ್ದಾಳೆ ಅಂತ ಹೇಳ್ತಾಳೆ. ನಂತರ ಅವಳು ಹೇಳ್ತಾಳೆ, ಮಾಮಂಗಲಂ ತಾತ ಪರೇಶ್ವಮಂಸ್ಥಾ, ಯಾರು ಕೆಟ್ಟದ್ದನ್ನು ಮಾಡ್ತಾರೋ ಅವರಿಗೆ ಕೊನೆಯದಾಗಿ ಆಗುವಂತಹದ್ದು ಕೆಟ್ಟದ್ದೇ, ಕೆಟ್ಟದ್ದೇ ಫಲವನ್ನ ಅವರಿಗೆ ಕೆಟ್ಟ ಮರವದ ಮರವನ್ನ ಭೂಮಿಯಲ್ಲಿ ಬೆಳೆದ್ರೆ ಅದರಿಂದ ಬರುವಂಥದ್ದು ಕೆಟ್ಟದ್ದೇ ಫಲ. ಹಾಗಾಗಿ ನೀನು ಅದು ಯಾವುದಕ್ಕೂ ನೀನು ಒಳಗಾಗಬೇಡ. ಅವಳು ಏನು ಹೇಳಿದ್ದಾಳೋ ಅದು ಸತ್ಯವಾದಂತಹ ಮಾತು. ತಪಸ್ಸನ್ನು ಮಾಡಿ ಆ ಭಗವಂತನಿಂದ ಅನುಗ್ರಹಿಸಲ್ಪಟ್ಟವನಾಗಿ ಆ ಸ್ಥಾನವನ್ನು ಅಲಂಕೃತನಾಗು ಅಲಂಕೃತನಾಗು. ಭಗವಂತ ಎಲ್ಲವನ್ನು ಕೊಡುವಂಥವನು. ಹಾಗಾಗಿ ನಿನ್ನ ಮಲತಾಯಿ ಹೇಳಿದ್ದು ಸತ್ಯವಾದಂತಹ ಮಾತು ಅಂತ ಬಹಳ ಒಂದು ದುಃಖದಿಂದ ಅವನನ್ನು ಸಮಾಧಾನ ಮಾಡ್ತಾ ಇದ್ದಾಳೆ. ಇವಳಿಗೆ ಮೂಲತಃ ಇವಳಿಗೆ ಬಹಳ ಒಂದು ದುಃಖ ಆಗಿದೆ, ತನ್ನ ಮಗನಿಗೆ ಈ ರೀತಿ ಆಯ್ತಲ್ಲ ಅಂತ. ಆದರೆ ಮಗನಿಗೆ ಸಮಾಧಾನ ಮಾಡಬೇಕು ಅಂತ ಈ ರೀತಿಯಾಗಿ ಹೇಳಿದ್ದಾಳೆ. ಮಗ ಪಾಪ ಐದು ವರ್ಷದ ಬಾಲಕ ಕಾಡಿಗೆ ತಪಸ್ಸಿಗೆ ಹೋಗ್ಲಿಕ್ಕೆ ಸಿದ್ಧನಾಗಿದ್ದಾನೆ. ಐದು ವರ್ಷದ ಬಾಲಕ ಆಟ ಪಾಠವನ್ನ ಆಡ್ತಾ ಮಾಡ್ತಾ ತನ್ನ ತಾಯಿಯ ಜೊತೆ ಸಂತೋಷದಿಂದ ಇರುವಂತಹ ಒಂದು ವಯಸ್ಸು, ಅದನ್ನೆಲ್ಲವನ್ನು ತೊರೆದು ಕಾಡಿಗೆ ತಪಸ್ಸಿಗಾಗಿ ಹೋಗ್ತಾನೆ ಅಂತಂದ್ರೆ ಅದು ಯಾವ ರೀತಿಯಾದಂತಹ ಒಂದು ಆ ಸುರುಚಿ ಮಾಡಿದ್ದಾಳೆ ಆ ಮೋಸದ ಒಂದು ಬಲೆ ಅಂತ. ಲೌಕಿಕವಾದಂತಹ ಒಂದು ಪ್ರಪಂಚದಲ್ಲಿ ಕನ್ಯಾದಾನ ಆಳುವಂತಹ ಒಂದು ಪ್ರಕ್ರಿಯೆ, ಒಂದು ಕನ್ಯೆಯಿಂದ ಒಂದು ಮನೆಯಿಂದ ಇನ್ನೊಂದು ಮನೆಗೆ ವ್ಯವಸ್ಥಿತವಾಗಿ ಕಳಿಸುವಂತಹದ್ದು, ಆ ರೀತಿಯಾದಂತಹ ವ್ಯವಸ್ಥಿತವಾಗಿ ಕಳಿಸುವಂತಹ ಒಂದು ರೀತಿಯಲ್ಲೇ ಬಹಳ ಒಂದು ದುಃಖವನ್ನು ಅನುಭವಿಸ್ತಾರೆ ಈಗಿನ ಒಂದು ಪ್ರಸ್ತುತ ಕಾಲಘಟ್ಟದಲ್ಲಿ. ಆಗಿನ ಕಾಲದಲ್ಲಿ ಪಾಪ ಆ ತಾಯಿ ಯಾವ ರೀತಿಯಾಗಿ ಆ ವ್ಯಥೆಯನ್ನು ಪಟ್ಟಿರ್ಬೋದು. ಪಾಪ ಮಗನನ್ನ ಕಾಡಿಗೆ ಕಳಿಸುವಂತಹದ್ದು ತಪಸ್ಸಿಗಾಗಿ, ಅದು ಮತ್ತೆ ಐದೇ ವರ್ಷದ ಬಾಲಕ ಕಳಿಸ್ಲಿಕ್ಕೆ ಸಿದ್ಧನಾಗಿ ಸಿದ್ಧಳಾಗಿದ್ದಾಳೆ ಆ ಸುನೀತಿ. ಧ್ರುವ ಪಾಪ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾನೆ. ತಾಯಿ ಬಾಗಿಲಿನಲ್ಲಿ ನಿಂತ್ಕೊಂಡು ಮಗ ಹೋಗ್ತಾ ಇರುವಂತ ಇರುವಂತಹದ್ದನ್ನು ನೋಡ್ತಾ ಇದ್ದಾಳೆ. ಆತಿಷ್ಠ ದತ್ತಾತ ವಿಮತ್ಸರಸ್ತ್ವಂ ಮುಕ್ತಂ ಸಮಾತ್ರಾಪಿ ಯದವ್ಯಲೀಕಂ ಆರಾಧಯ ಅಧೋಕ್ಷಜಪಾದ ಪದ್ಮಂ ಯದಿಚ್ಛಸೇ ಧ್ಯಾಸನಮುತ್ತಮೋ ಯಥಾ ತಮೇವ ವತ್ಸಾಶ್ರಯ ಭೃತ್ಯವತ್ಸಲಂ ಮುಮುಕ್ಷಭರಮರ್ಘ್ಯಪದಾಬ್ಜ ತತ್ಪದ್ಧತಿಂ ಅನನ್ಯ ಭಾವೇ ನಿಜ ಧರ್ಮ ಭಾವಿತೆ ಮನಸ್ಯವಸ್ಥಾಪ್ಯ ಭಜಸ್ವ ಪೌರುಷಂ. ಆ ಮಗ ಹೋಗ್ತಾ ಇದ್ದಾನೆ ಮನೆಯನ್ನ ದಾಟಿ. ತಾಯಿ ಬಾಗಿಲಿನಲ್ಲಿ ನಿಂತುಕೊಂಡು ತನ್ನ ಮಗ ಹೋಗ್ತಾ ಇರುವುದನ್ನು ನೋಡ್ತಾ ಇದ್ದಾಳೆ.
ಬಹಳ ಒಂದು ದುಃಖದಿಂದ ಅಳ್ತಾ ಕಳಿಸ್ತಾ ಇದ್ದಾಳೆ ತನ್ನ ಮಗನನ್ನ. ಆ ಹುಡುಗ ಐದು ವರ್ಷದ ಬಾಲಕ ಪ್ರತಿಯೊಂದು ಹೆಜ್ಜೆಯನ್ನು ಇಡಬೇಕಿದ್ರೂ ಮನೆಯನ್ನ ತಾಯಿಯನ್ನ ತಿರುಗಿ ತಿರುಗಿ ಅಮ್ಮ ಅಂತ ಕರೀತಾ ಹೋಗ್ತಾ ಇದ್ದಾನೆ. ಅವನಿಗೆ ಪಾಪ ಮನಸ್ಸಿಲ್ಲ. ಆ ಅಷ್ಟು ಒಂದು ದುಃಖದಿಂದ ಆತ ಪ್ರತಿಯೊಂದು ಹೆಜ್ಜೆಯನ್ನ ಇಟ್ಟು ಹೋಗ್ತಾ ಇದ್ದಾನೆ. ತಾಯಿ ಬಾಗಿಲಿನಲ್ಲಿ ನಿಂತ್ಕೊಂಡು ಅಳ್ತಾ ಇದ್ದಾಳೆ. ಮಗ ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದಾನೆ, ನಿಧಾನವಾಗಿ ಕಣ್ಮರೆಯಾದ. ತಾಯಿ ಮನೆಯಲ್ಲಿ ಬಹಳ ದುಃಖದಿಂದ ತನ್ನ ಜೀವನವನ್ನು ನಡೆಸ್ತಾ ಇದ್ದಾಳೆ. ಈ ಧ್ರುವ ಕ್ಷತ್ರಿಯ ತೇಜಸ್ಸಿನಿಂದ ಕಾಡನ್ನು ಪ್ರವೇಶ ಪ್ರವೇಶಿಸಿದ್ದಾನೆ. ಹೋಗ್ತಾ ಇದ್ದಂತಹ ಒಂದು ಸಂದರ್ಭ ನಾರದರು ಈ ಹುಡುಗನನ್ನು ನೋಡ್ತಾರಂತೆ. ಹುಡುಗನನ್ನು ನೋಡಿದ್ದಾರೆ, ಒಳ್ಳೆಯ ತೇಜಸ್ಸು, ಕ್ಷತ್ರಿಯ ತೇಜಸ್ಸು ಈತನಲ್ಲಿ ಕಾಣಿಸ್ತಾ ಉಂಟು ಅವರಿಗೆ, ನಾರದರಿಗೆ. ನಾರದರು ಮೂಲತಃ ಏನ್ ಏನ್ ತಿಳ್ಕೊಂಡ್ರು ಅಂತಂದ್ರೆ, ಯಾವುದೋ ಐದು ವರ್ಷದ ಬಾಲಕ ಆಟ ಆಡ್ತಾ ಇಲ್ಲಿ ಬಂದ್ಬಿಟ್ಟಿದ್ದಾನೆ ಅಂತ. ಆ ಹುಡುಗನಲ್ಲಿ ಕೇಳ್ತಾರೆ, ಯಾರಪ್ಪ ನೀನು ಅಂತ. ಆಗ ಆ ಧ್ರುವ ಹೇಳ್ತಾನೆ, ನಾನು ಸ್ವಯಂಭೂ ಹೇಳುವಂತಹ ಒಂದು ಮನು ಮನುವಿನ ವಂಶಜ, ಉತ್ತಾನಪಾದ ಹೇಳುವಂತಹ ಒಬ್ಬ ರಾಜನ ಮಗ. ಈ ಸುರುಚಿ ಹೇಳುವಂತಹ ಮಲತಾಯಿ ಈ ರೀತಿಯಾಗಿ ತನಗೆ ಅವಮಾನವನ್ನು ಮಾಡಿದ್ದಾಳಲ್ಲ, ಹಾಗಾಗಿ ನಾನು ತಪಸ್ಸಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳ್ತಾನೆ. ಇದನ್ನು ಕೇಳಿದಂತಹ ನಾರದರು, ನಾರದ ಉವಾಚ ನಾದುನಾಪ್ಯವಮಾನಂತೆ ಸನ್ಮಾನಂ ವಾಪಿ ಪುತ್ರಕ ಲಕ್ಷಯಾಮಃ ಕುಮಾರಸ್ಯ ಸಕ್ತಸ್ಯ ಕ್ರೀಡನಾದಿಷು. ನಾರದರು ಹೇಳ್ತಾರೆ, ಅಲ್ಲಪ್ಪ, ನೀನು ಐದು ವರ್ಷದ ಬಾಲಕ, ನಿನಗೆ ಯಾವುದು ಸನ್ಮಾನ ಯಾವುದು ಅವಮಾನ? ಈ ಒಂದು ಆಟ ಪಾಠವನ್ನು ಮಾಡುವಂತಹ ವಯಸ್ಸನ್ನು ತೊರೆದು ನೀನು ತಪಸ್ಸನ್ನು ಮಾಡ್ತೀಯಾ ಅಂತಂದ್ರೆ ಅದು ನಿನ್ನಲ್ಲಿ ಸಾಧ್ಯವೇ ಇಲ್ಲ ಹೇಳುವಂತಹ ಮಾತನ್ನು ಹೇಳ್ತಾರೆ. ಮುಂದೆ ಹೇಳ್ತಾರೆ ಅವರು, ಮುನಯಃ ಪದವೀಂ ಯಸ್ಯ ಯಸ್ಯ ನಿಸ್ಸಂಗೇ ನೂರು ಜನ್ಮಭಿಃ ನವೇದುರ್ಮೃಗಯಂತೋಪಿ ತೀವ್ರ ಯೋಗ ಸಮಾಧಿನ. ಮುನಿಗಳು ಮತ್ತೆ ದೇವತೆಗಳು ಸಾವಿರಾರು ವರ್ಷಗಳ ಕಾಲ ನಿಸ್ಸಂಗದಿಂದ ಇದ್ದು ಆ ಭಗವಂತನ ದರ್ಶನವನ್ನ ಪಡೀತಾರೆ. ಅಷ್ಟು ಕಠಿಣವಾದಂತಹ ಒಂದು ಪ್ರಕ್ರಿಯೆ ಅದು, ನಿನ್ನಲ್ಲಿ ಅದೆಲ್ಲ ಸಾಧ್ಯವೇ ಇಲ್ಲ ಹೇಳುವಂತಹ ಒಂದು ಮಾತನ್ನ ಹೇಳ್ತಾರೆ. ನಾನಾ ರೀತಿಯಲ್ಲಿ ಆ ಧ್ರುವನಿ ಧ್ರುವನ ಒಂದು ಮನಃಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಯಾವುದೇ ಒಂದು ಆಮಿಷಕ್ಕೂ ಈ ಧ್ರುವ ಮಾತ್ರ ಒಳಪಡ್ತಾ ಇಲ್ಲ. ತಾನು ತೀವ್ರವಾದಂತಹ ಒಂದು ತಪಸ್ಸನ್ನೇ ಮಾಡ್ತೇನೆ ಅಂತ ಹೇಳ್ತಾ ಇದ್ದಾನೆ. ಧ್ರುವ ಹೇಳ್ತಾನೆ, ಸೋಯಂ ಶಮೋ ಭಗವತ ಸುಖ ದುಃಖ ತಥಾತ್ಮನಾಂ ದರ್ಶಿತಃ ಕೃಪಯಾ ಪುಂಸಾಂ ದುರ್ದರ್ಶೋಸ್ಮದ್ವಿಧೈಸ್ತು ಯಃ. ನಾರದರೆ, ನಿಮ್ಮಂತಹ ಒಂದು ಸತ್ಪುರುಷರ ದರ್ಶನ ಆಗುವಂಥದ್ದೇ ಬಹಳ ಒಂದು ಜನ್ಮದ ಪುಣ್ಯದಿಂದ ಆಗುವಂತಹದ್ದು. ನೀವು ನನಗೆ ಉಪದೇಶವನ್ನೂ ಮಾಡ್ತಾ ಇದ್ದೀರಿ, ಆದರೆ ಕ್ಷಮೆ ಇರಲಿ, ನಾನು ಇದನ್ನು ಯಾವುದನ್ನೂ ಕೇಳಿಸ್ಕೊಳ್ತಾ ಇಲ್ಲ. ಯಾಕೆ ಅಂತಂದ್ರೆ ನಾನು ಆ ರೀತಿಯಾದಂತಹ ಒಂದು ದೃಢ ಸಂಕಲ್ಪದಿಂದ ಬಂದಿದ್ದೇನೆ, ತಪಸ್ಸನ್ನು ಮಾಡ್ತೇನೆ ಅಂತಂತ. ಹಾಗಾಗಿ ನಾನು ತಪಸ್ಸನ್ನೇ ಮಾಡುವಂತಹದ್ದು ಅಂತ ಬಹಳ ಒಂದು ಧೈರ್ಯದಿಂದ ಆ ಧ್ರುವ ನಾರದರಿಗೆ ಹೇಳಿದ್ದಾನೆ. ಈ ಛಲವನ್ನು ನೋಡಿದಂತಹ ನಾರದರು ಆ ಹುಡುಗನಿಗೆ ಮೊದಲನೇದಾಗಿ ಆ ದ್ವಾದಶಾಕ್ಷರಿ ಮಂತ್ರದ ಒಂದು ಉಪದೇಶವನ್ನು ಕೊಡುವುದಕ್ಕಿಂತ ಪೂರ್ವದಲ್ಲಿ ತರುಣಂ ರಮಣೀಯಾಂಗಂ ಅರುಣೋಕ್ಷ ಅರುಣೋಷ್ಟೇ ಕ್ಷಣಾಧರಂ ಪ್ರಣತಾಶ್ರಯಣಂ ರಮಣಂ ಶರಣ್ಯಂ ಕರುಣಾರ್ಣವಂ. ಆ ಧ್ರುವನಿಗೆ ಮೊದಲನೇದಾಗಿ ಆ ಭಗವಂತನ ಒಂದು ರೂಪವನ್ನ, ಅವನ ಚಿತ್ ಆ ಭಗವಂತನ ಚಿತ್ರಣವನ್ನ ಆ ಧ್ರುವನ ಮನಸ್ಸಿಗೆ ಕೊಡ್ತಾರೆ. ಶಂಖಚಕ್ರ ಗದಾಧಾರಿಯಾಗಿದ್ದಾನೆ, ಉತ್ತಮವಾದಂತಹ ಕೌಸ್ತುಭ ಮಣಿಯನ್ನು ಧರಿಸಿದ್ದಾನೆ. ಈ ರೀತಿಯಾಗಿ ಆ ಭಗವಂತನ ನಾನಾ ರೀತಿಯಾಗಿ ಭಗವಂತನ ವರ್ಣನೆಯನ್ನು ಮಾಡ್ತಾ ಇದ್ದಂತಹ ನಾರದರು ಧ್ರುವನಿಗೆ ದ್ವಾದಶಾಕ್ಷರಿ ಮಂತ್ರದ ಒಂದು ಉಪದೇಶವನ್ನು ಕೊಡ್ತಾರೆ. ಒಂದು ಜಪವನ್ನು ಮಾಡ್ ತನ್ಮಂತ್ರಂ ತದರ್ಥ ಭಾವನಂ ಅಂದ್ರೆ ಒಂದು ಆ ಜಪವನ್ನು ಮಾಡ್ತೇವೆ ಅಂತಂದ್ರೆ ಕಣ್ಣು ಮುಚ್ಚಿದಾಗ ಭಗವಂತನ ಒಂದು ಚಿತ್ರಣ ಕಣ್ಣು ಮುಂದೆ ಬಂದರೆ ಮಾತ್ರ ನಾವು ಆ ಮಾಡುವಂತಹ ಒಂದು ಜಪದ ಪರಿಪಕ್ವತೆ ಹೇಳುವಂಥದ್ದಾಗುವಂಥದ್ದು. ಹಾಗಾಗಿ ಮೊದಲನೇದಾಗಿ ಆ ಭಗವಂತನ ಧ್ಯಾನ, ಆ ಭಗವಂತನ ಒಂದು ರೂಪವನ್ನು ಕೊಟ್ಟಂತಹ ನಾರದರು ದ್ವಾದಶಾಕ್ಷರಿ ಮಂತ್ರದ ಒಂದು ಉಪದೇಶವನ್ನು ಆ ಹುಡುಗನಿಗೆ ಮಾಡಿ ತಪಸ್ಸನ್ನು ಮಾಡಲಿಕ್ಕೆ ಅವನಿಗೆ ಹೇಳ್ತಾರೆ. ಅದೇ ರೀತಿಯಲ್ಲಿ ಆಶೀರ್ವಾದ ಮಾಡಿ ನಾರದರು ಹೋಗ್ತಾರೆ. ನಂತರ ಧ್ರುವ ತೀವ್ರವಾದಂತಹ ಒಂದು ತಪಸ್ಸನ್ನು ಮಾಡಿ ಮಾಡ್ತಾನೆ. ಆ ಭಗವಂತನಿಂದ ಧ್ರುವಪಟ್ಟವನ್ನು ಅನುಗ್ರಹಿಸಲ್ಪಡ್ತಾನೆ. ತನ್ನ ಆ ವಂಶದಲ್ಲಿ ಯಾರೂ ಮಾಡಲಾಗದಂತಹ ಒಂದು ಉತ್ತಮವಾದಂತಹ ಒಂದು ಸಾಧನೆಯನ್ನು ಮಾಡಲಿಕ್ಕಿದ್ದಾನೆ, ಮುಂದೆ ಅದ್ಭುತವಾದಂತಹ ಒಂದು ರಾಜ್ಯಭಾರವನ್ನು ಮಾಡಲಿಕ್ಕಿದ್ದಾನೆ ಅಂತ ಹೇಳುವಲ್ಲಿಗೆ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹಿಷಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಾಃ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಾಃ ಸದ್ಭಕ್ತಾಃ ಸಂತು ನಿರ್ಭಯಾಃ. ಮಂಗಲಂ ಮಹಾಗಣೇಶಾಯ ಮಂಗಲಂ ತ್ರಿಗುಣಾತ್ಮಿಕೆ ಮಂಗಲಂ ಮಹಾಬಲೇಶಾಯ ಸಾರ್ವಭೌಮಾಯ ಮಂಗಲಂ. ರಾಜಾನಃ ಪರಿಪಾಲಯಂತು ಮಧುನಾಂ ಧರ್ಮಸ್ಥಿತಾ ಸರ್ವದಾ ಪೃಥ್ವೀ ಕಾಮದುಘಾ ಭವಕ್ತಿ ವಿರಲಂ ವರ್ಷಂತು ಕಾಲೇ ಘನಾಃ. ಈರ್ಷಾಮುಚ್ಯತು ದುರ್ಜನಾಃ ಪರಗುಣೇ ಸಾ ಸಜ್ಜತಾ ಸಜ್ಜನಾ ಸತ್ಕಾವ್ಯಾಮೃತವರ್ಷಿಣೀ ಕವಿಮುಖೇ ವಾಣೀಂ ಚಿರನ್ನಂದತು. ಪೃಥಿವ್ಯಾತ್ಮನೆ ನಮಃ ಗಂಧಂ ಕಲ್ಪಯಾಮಿ. ಓಂ ಆಕಾಶಾತ್ಮನೆ ನಮಃ ಪುಷ್ಪಂ ಕಲ್ಪಯಾಮಿ. ಓಂ ವಾಯುವಾತ್ಮನೆ ನಮಃ ಧೂಪಂ ಕಲ್ಪಯಾಮಿ. ಓಂ ಚೈತನ್ಯಾತ್ಮನೆ ನಮಃ ದೀಪಂ ಕಲ್ಪಯಾಮಿ. ಓಂ ವಿಶ್ವಾತ್ಮನೆ ನಮಃ ನೈವೇದ್ಯಂ ಪ್ರಕಲ್ಪಯಾಮಿ. ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ರಸೋತ್ಪನ್ನಮಂದಾಢ್ಯಕಪುತ್ರಮಾಭ್ಯಗ ಸರ್ವದೇವಾನಾಂ ಧೂಪೋಯಂ ಪ್ರಗೃಹ್ಯತಾಂ ಧೂಪಮಾಗ್ರಾಪಯಾಮಿ ನೈವೇದ್ಯಂ ಪುರೋತಸ್ಥಾಪಿತಂ ನಿವೇದ್ಯಾರ್ಥೆ ಪುರಸ್ಥಾಪಿತ ನೈವೇದ್ಯಂ ನಿವೇದಯಾಮಿ ಸ್ವಾಹ. ಸಮರ್ಪಿತ ಮಹಾನೈವೇದ್ಯಂ ವಿಸರ್ಜಯಾಮಿ. ಮಂಗಳಂ ನೀರಾಜೇಶ್.
ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತರುತ ವಿಶ್ವತಸ್ಪಾತ್ ಸಂಭಾವಭ್ಯಾನಂದ ಸಂಪತ್ಪೃಥ್ವಿರ್ದ್ಯಾವ ಪೃಥಿವ್ಯಾ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಕಾಶಾತ್ಮನೆ ನಮಃ. ಪುಷ್ಪಂ ಕಲ್ಪಯಾಮಿ ನಮೋ ವಾಯುವಾತ್ಮನೆ ನಮಃ. ಪುಷ್ಪಂ ಕಲ್ಪಯಾಮಿ ನಮೋ. ಪೂಜಾಂ ಸಮರ್ಪಯಾಮಿ.